ದುರಹಂಕಾರಿ ದಾಸನಿಗೆ ಬಿತ್ತ ಗೂಸ. ಟಫ್ ಕಾಪ್ಗಳ ಮುಂದೆ ಬಾಸ್ ಗಪ್ಚುಪ್. ತೀರಾ ಕಡು ಕಷ್ಟದಿಂದ ಮೇಲೆದ್ದು ನಿಂತು ಚಾಲೆಂಜಿಂಗ್ ಸ್ಟಾರ್ ಅನ್ನಿಸಿಕೊಂಡಿದ್ದಾತ ದರ್ಶನ್. ಝೀರೋ ಲೆವೆಲ್ನಿಂದ ಯಾವ ಎತ್ತರಕ್ಕೇರಬೇಕೆನ್ನೋದನ್ನು, ಆ ಎತ್ತರದಿಂದ ಎಂಥ ಪಾತಾಳಕ್ಕಿಳಿಯಬಹುದು ಅನ್ನೋದಕ್ಕೂ ಈತ ಪಕ್ಕಾ ರೋಲ್ ಮಾಡೆಲ್. ದರ್ಶನ್ಗೆ ಸಿಕ್ಕ ಗೆಲುವು, ಪ್ರೀತಿ ಸಾಮಾನ್ಯ ತೂಕದ್ದಲ್ಲ. ತಲೆ ನೆಟ್ಟಗಿರುವ ಯಾವನೇ ಆಗಿದ್ರೂ ಅದನ್ನ ಕಡೆ ತನಕ ಕೈ ತಪ್ಪದಂತೆ ಕಾಪಿಟ್ಟುಕೊಳ್ತಿದ್ರು. ಬಹುಶಃ ಬದುಕನ್ನ ನಾನಾ ವ್ಯಸನಗಳು, ಖಯಾಲಿಗಳ ಸೆಳವಿಗೆ ಸಿಗದಂತೆ ಎಚ್ಚರ ವಹಿಸಿದ್ದರೆ ದರ್ಶನ್ ಕೊಲೆಗಡುಕನ ಸ್ಥಾನದಲ್ಲಿ ನಿಲ್ಲುವ ಪ್ರಮೇಯವೇ ಬರ್ತಿರ್ಲಿಲ್ಲ. ಬಾಕ್ಸ್ ಆಫೀಸ್ ಸುಲ್ತಾನ, ಡಿ ಬಾಸ್ ಅಂತೆಲ್ಲ ತಲೆ ತುಂಬ ಭ್ರಮೆಗಳ ಕಸ ತುಂಬಿಕೊಂಡಿದ್ದಾತ ದರ್ಶನ್. ಈಗ ವಿಧಿ ಎಂಬ ವಿಧಿ ಆ ಕಸಗಳಿಗೆ ಕಿಡಿಸೋಕಿಸಿದೆ. ಇಷ್ಟೂ ವರ್ಷದ ಎಫರ್ಟು ಮಾನ ಮರ್ಯಾದೆಗಳ ಸಮೇತ ಬೂದಿಯಾಗಿದೆ. ಎಂಥ ಕಚಡ ಕೆಲಸ ಮಾಡಿ ಬಂದರೂ ಜನ ಸಿನಿಮಾ ನೋಡಿ ಗೆಲ್ಲಿಸ್ತಾರೆಂಬ ತಿಮಿರು ದರ್ಶನನ ನೆತ್ತಿಗೇರಿ ನರ್ತನ ಶುರುವಿಟ್ಟುಕೊಂಡಿತ್ತು. ತನ್ನ ಫ್ಯಾನ್ ಬೇಸಿನ ಮುಂದೆ ರಾಜ್ಯ ಮುಖ್ಯಮಂತ್ರಿಗಳು ಮಂಕಾಗ್ತಾರೆಂಬಂಥ ತಿಮಿರು ಆತನನ್ನ ಆಪಾದ ಮಸ್ತಕ ಆವರಿಸಿಕೊಂಡಿತ್ತು. ಸಿಕ್ಕವರ ಮೇಲೆ ಹಲ್ಲೆ ನಡೆಸೋದು, ಎಣ್ಣೆ ಏಟಲ್ಲಿ ಅವಾಜು ಬಿಡೋದು ಈತನ ಪಾಲಿಗೆ ಮಾಮೂಲಾಗಿ ಹೋಗಿತ್ತು. ಇಂಥ ದುಂಡಾವರ್ತನೆಗಳಿಗೆ ನೇರ ವಂಕೆಯ ಮುಸುಕು ಹಾಕಿ ಬಚಾವಾಗುವ ಕ್ರಿಮಿನಲ್ಲು ಬುದ್ಧಿಯನ್ನ ದಾಸ ಪ್ರದರ್ಶಿಸಲಾರಂಭಿಸಿದ್ದ. ತನ್ನ ವಿಕೃತಿ ಮನಸ್ಥಿತಿಗೆ ತಕ್ಕುದಾದೊಂದು ಅಭಿಮಾನಿ ಪಡೆ ಕಟ್ಟಿಕೊಂಡಿದ್ದ. ಅದನ್ನ ನಂಬಿಕೊಂಡು ತೊಡೆ ತಟ್ಟಲಾರಂಭಿಸಿದ್ದ ದರ್ಶನ್ ಈಗ ಖಡಕ್ ಖಾಕಿ ಪಡೆಯ ಮುಂದೆ ಕೆಕರು ಮಕರಾಗಿ ಕೈಕಟ್ಟಿ ನಿಲ್ಲುವಂತಾಗಿದೆ. ಪವಿತ್ರಾಗೆ ಅಶ್ಲೀಲ ಮೆಸೇಜು ಕಳಿಸಿದನೆಂದ ಬಡಪಾಯಿಯೊಬ್ಬನ ಜೀವ ತೆಗೆದನಲ್ಲ ದರ್ಶನ್. ಹಾಗೊಂದು ಅವಘಡ ನಡೆದ ಘಳಿಗೆಯಲ್ಲಿಯೂ ಸಲೀಸಾಗಿ ಬಚಾವಾಗಿ ಬಿಡುವ ತಿಮಿರಿತ್ತು. ಮೈಸೂರಿನ ಹೋಟೆಲಿನಲ್ಲಿ ಕಸರತ್ತು ನಡೆಸುತ್ತಿದ್ದವನ ಮುಂದೆ ಖಾಕಿ ಪಡೆ ಪ್ರತ್ಯಕ್ಷವಾದಾಗಲೂ ಆ ತಿಮಿರೇನು ಕಡಿಮೆಯಾಗಿರಲಿಲ್ಲ. ಅಲ್ಲಿಂದ ಪೊಲೀಸ್ ಅಧಿಕಾರಿಯೊಬ್ಬರ ಒಂದೇ ಒಂದು ಅವಾಜಿಗೆ ಚಾಲೆಂಜಿಂಗ್ ಸ್ಟಾರ್ನ ದುರಹಂಕಾರ ತಲ್ಲಣಿಸಿ ಹೋಗಿತ್ತು. ಅಲ್ಲಿಂದಾಚೆಗೆ ಇದರಿಂದ ಪಾರಾಗಲು ನಾನಾ ರೀತಿಯ ಕಸರತ್ತು ನಡೆಸಿದ್ದ. ಕಡೆಗೂ ರಾತ್ರಿ ಪೊಲೀಸ್ ಠಾಣೆಯಲ್ಲಿ ಚಾಪೆ ಹಾಸಿಕೊಂಡು ಮಲಗುವ ಸ್ಥಿತಿ ಬಂದಾಗ ಬಹುಶಃ ಕಾನೂನಿನ ಮುಂದೆ ಬಾಸೂ ಒಂದೇ ಬೂಸಾನೂ ಒಂದೇ ಎಂಬ ದಿಗ್ದರ್ಶನವಾಗಿರಬಹುದು.
ದರ್ಶನ್ಗೆ ಎಣ್ಣೆ, ಸಿಗರೇಟು ಸೇರಿದಂತೆ ಒಂದಷ್ಟು ಚಟಗಳಿರೋದು ಗುಟ್ಟಾಗಿ ಉಳಿದಿಲ್ಲ. ಸಾಮಾನ್ಯವಾಗಿ ಇಂಥ ಅಡಿಕ್ಷನ್ನು ಸರಿಯಾದ ಸಮಯಕ್ಕೆ ಮಾಲು ಸಿಗದೆ ಹೋದಾಗ ಉಲ್ಬಣಿಸುತ್ತೆ. ಹಾಗೆ ರೊಚ್ಚಿಗೆದ್ದ ದರ್ಶನ್ ಪೊಲೀಸ್ ಅಧಿಕಾರಿಗಳ ಮುಂದೆ ಗಾಂಚಾಲಿ ತೋರಿಸಿದನಾ? ಈತನ ದುರಹಂಕಾರ ಕಂಡು ತಾಳ್ಮೆ ಕಳೆದುಕೊಂಡ ಅಧಿಕಾರಿಯೊಬ್ಬರು ರಪ್ಪನೆ ಕೆನ್ನೆಗೊಂದು ಬಿಗಿದು ಕೂರಿಸಿದರಾ? ಹಾಗೊಂದು ಸುದ್ದಿ ಸದ್ಯ ಹರಿದಾಡ್ತಿದೆ. ಪೊಲೀಸ್ ವ್ಯಾನಿನಲ್ಲಿ ಕುಂತ ದರ್ಶನ್ ಮುಖ ಕೊಂಚ ಬಾತುಕೊಂಡಂತೆ ಭಾಸವಾಗ್ತಿತ್ತು. ಅದು ಖಾಕಿ ಕೈಚಳಕವಾಗಿದ್ದರೂ ಅಚ್ಚರಿಯೇನಿಲ್ಲ. ಓರ್ವ ಸ್ಟಾರ್ ನಟ ಈ ಸ್ಥಿತಿಗೆ ತಲುಪಿಕೊಳ್ಳುತ್ತಾನಂದ್ರೆ ಅದಕ್ಕಿಂತ ನೋವಿನ ಸಂಗತಿ ಬೇರ್ಯಾವುದಿದೆ?